ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ಪ್ರಾಡಕ್ಟ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಹತ್ರ ಇದೆ ವುಡ್ಮ್ಯಾನ್ ಅವರ three K car dash cam. ಇದನ್ನ ನನ್ನ ತಮ್ಮ ರೀಸೆಂಟಾಗಿ ಬುಕ್ ಮಾಡಿದ್ದ. ಆ್ಯಸ್ ಸೂನ್ ಆ್ಯಸ್ ಬುಕ್ ಮಾಡಿದ್ದು ಒನ್ ಡೇಗೆ ಡೆಲಿವರಿ ಆಯಿತು. ಯಾಕೆಂದರೆ ಬೆಂಗಳೂರಲ್ಲೂ ಅವ್ರದ್ದೊಂದು ಗೋಡೌನ್ ಇದೆ ಅಂತ ನಮಗೆ ಗೊತ್ತಾಯಿತು. ಇದನ್ನು ಅವನು ಆಲ್ರೆಡಿ ಅನ್ಬಾಕ್ಸ್ ಮಾಡಿದ್ದ. ಅನ್ಬಾಕ್ಸ್ನ ನಾನು ವಿಡಿಯೋ ಮಾಡಬೇಕು ಅಂತ ಅವನ ಹತ್ರ ಈಸ್ಕೊಂಡು ಈಗ ನಿಮ್ಮ ಮುಂದೆ ಈ ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಈ ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ, ಪ್ರತಿಯೊಂದು ಡೀಟೇಲ್ಸು, ಇನ್ಸ್ಟಾಲೇಷನ್ ಹೇಗಾಗುತ್ತೆ, ಎಷ್ಟು ಕಾಸ್ಟ್ ಆಯಿತು, ಏನು ಅಂತ ಪ್ರತಿಯೊಂದು ಡೀಟೇಲ್ಸು ಈ ಕ್ಯಾಮ್ರಾ ಬಗ್ಗೆ ನಾನು ಹೇಳ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವುಡ್ಮ್ಯಾನ್ ಅವರ three K dash cam. So box ಈ ರೀತಿ ಬಂದಿದೆ. ಇದನ್ನು ಒಂದು ಕಾಟನ್ ಬಾಕ್ಸಲ್ಲಿ ಹಾಕಿ ಕಳಿಸಿದ್ರು, ನೀಟಾಗಿ ಪ್ಯಾಕ್ ಎಲ್ಲ ಮಾಡಿ ಕಳಿಸಿದ್ರು. ನಾನು ಆಲ್ರೆಡಿ ನನ್ನ ಹತ್ರ ನನ್ನ ನನ್ನ X U V five double O ಕಾರ್ದು ಹೆಡ್ಲೈಟ್ಸು ಮತ್ತು ಡ್ಯಾಶ್ ಕ್ಯಾಮ್ ಕೂಡ ವುಡ್ಮ್ಯಾನ್ದೇ ಆಗಿದೆ. ನಾನು ಸಜೆಸ್ಟ್ ಮಾಡಿದ್ದೆ ನನ್ನ ತಮ್ಮಗೆ, ಇದು ತಗೋ ತುಂಬ ಚೆನ್ನಾಗಿದೆ ಅಂತ. Because ನಾನು ಆಲ್ರೆಡಿ ಒನ್ ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ ಈ ಡ್ಯಾಶ್ ಕ್ಯಾಮ್ನ. ಸೊ ಇಲ್ಲಿದೆ ಇದು ಒಂದು ಸ್ವಲ್ಪ ನನ್ನ ಡ್ಯಾಶ್ ಕ್ಯಾಮ್ಗಿಂತ ನಂದು ಟೂ ಪಾಯಿಂಟ್ ಫೋರ್ ಕೆ ಆಗಿತ್ತು, ಇದು ತ್ರೀ ಕೆ ಡ್ಯಾಶ್ ಕ್ಯಾಮ್ ಆಗಿದೆ. ಇದು ತುಂಬ ಚೆನ್ನಾಗಿದೆ ಅಂತ ನಾನು ನೋಡಿದೆ, ರಿವ್ಯೂಸ್ ಎಲ್ಲ ನೋಡಾದಮೇಲೆ ನಾನು ಇದನ್ನು ಅವನಿಗೆ ಸಜೆಸ್ಟ್ ಮಾಡಿದ್ದು. ಸೊ ಇದೊಂದು ಕವರ್ ಕೊಟ್ಟಿದ್ದಾರೆ, ಈ ರೀತಿ ಇದೆ. ಸೊ ಇದರಲ್ಲಿ ಮೇಲ್ಗಡೆ ವುಡ್ಮ್ಯಾನ್ ಡ್ಯಾಶ್ ಕ್ಯಾಮ್ ಅಂತ ಬ್ಯಾಡ್ಜಿಂಗ್ ಹಾಕಿದ್ದಾರೆ. ಬಾಕ್ಸು ಈ ರೀತಿ ಬಂದಿದೆ. ಇದನ್ನು ಓಪನ್ ಮಾಡೋಣ ಇವಾಗ. ಓಕೆ, ಎಲ್ಲ ಇವಾಗ ಮೊಬೈಲ್ಗಳ ಥರ ನೀಟಾಗಿ ಪ್ಯಾಕಿಂಗ್ ಮಾಡಿ ಕಳಿಸ್ತಾ ಇದ್ದಾರೆ. ಇಲ್ಲಿ ಎರಡು ಬಾಕ್ಸ್ ಇದೆ. ಈ ಬಾಕ್ಸಲ್ಲಿ ಕ್ಯಾಮ್ರಾ ಇದೆ. ಸೊ ಇದನ್ನ ಒಂದು ಸ್ವಲ್ಪ ಸೈಡ್ ಇಟ್ಕೊಳ್ಳೋಣ. ಈ ಬಾಕ್ಸಲ್ಲಿ ವೈರಿಂಗು ಮತ್ತು ಬ್ಯಾಕ್ ಕ್ಯಾಮ್ರಾ ಇದೆ. ಜೊತೆಗೆ ಇಲ್ಲಿ ಒಂದು ಪ್ರಾಡಕ್ಟ್ ಬ್ರಾಷರ್ ಕೊಟ್ಟಿದ್ದಾರೆ, ಒಂದು ಕ್ಲೀನಿಂಗ್ ಕ್ಲಾತ್ ಕೊಟ್ಟಿದ್ದಾರೆ, ಮತ್ತು ಆ್ಯಂಡ್ ಮೋರ್ ಓವರ್ ಒಂದು sixty four G B card ಕೊಟ್ಟಿದ್ದಾರೆ. ಸೊ ಇದು ಉಪಯೋಗ, ನಾವು ಬೇರೆ ಹೊಸದಾಗಿ ಕಾರ್ಡ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಈ ವೈರಿಂಗ್ ಕಿಟ್ನ ಓಪನ್ ಮಾಡ್ತೀನಿ. ವೈರಿಂಗ್ ಕಿಟ್ಟು ನಮಗೆ ಓಪನ್ ಮಾಡಾದ್ಮೇಲೆ ನೋಡಿದ್ರೆ, ಸೊ ಇಲ್ಲಿ ಇದು ವೈರಿಂಗ್ ಕಿಟ್ ಇದೆ. ವೈರಿಂಗ್ ಕಿಟ್ಟು ಅಲ್ಲಿ ನಿಮಗೆ ಡೈರೆಕ್ಟ್ ಕಪ್ಲರ್ ಟು ಕಪ್ಲರ್ ಇದಾಗುತ್ತೆ. ಎಲ್ಲೇನು ಕಾರೊಳಗಡೆ ಯಾವುದೇ ವೈರಿಂಗ್ನ ಸ್ಕಿನ್ ಮಾಡಿಲ್ಲ. ಸೊ ವಾರಂಟಿ ವೈಡ್ ಆಗೋದು ಅವೆಲ್ಲ ಪ್ರಾಬ್ಲಮ್ಮು ಬರೋದಿಲ್ಲ. ಅದಾದಮೇಲೆ ಇಲ್ಲಿ ಬ್ಯಾಕ್ ಡ್ಯಾಶ್ ಕ್ಯಾಮ್ ಕೂಡ ಇದೆ. ಸೊ ನೀವು ನೋಡ್ಬೋದು, ಇದು ಓಪನ್ ವೈರು ತುಂಬ ದೊಡ್ಡದಾಗೆ ಕೊಟ್ಟಿದ್ದಾನೆ ಕಾರ್ದು ಬ್ಯಾಕ್ ಕ್ಯಾಮ್ರಾದು, ಯಾಕೆಂದರೆ ಫುಲ್ ಫ್ರಂಟಿಗೆ ಕನೆಕ್ಟ್ ಆಗಬೇಕಲ್ಲ. ಸೊ ನೋಡಿ, ಇದು ಈ ರೀತಿ ಕೊಟ್ಟಿದ್ದಾನೆ. ನಂದು ಬರೀ ಸಿಂಗಲ್ದು, ಇದು ಬ್ಯಾಕ್ ಕ್ಯಾಮ್ರಾ.
ಈಗ ಮೇಯ್ನಾಗಿ ಮೇನ್ ಫ್ರಂಟ್ ಕ್ಯಾಮ್ರಾಗೆ ಬರೋಣ. ಫ್ರಂಟ್ ಕ್ಯಾಮ್ರಾಗೆ ಬಂದರೆ ಇಲ್ಲಿ ಓಪನ್ ಮಾಡಿದ್ರೆ ನಿಮಗೆ ನೀಟಾಗಿ ಒಂದು ಕವರಲ್ಲಿ ಹಾಕಿ ಕೊಟ್ಟಿದ್ದಾನೆ. ಓಕೆ, ಸೊ ಇದು the main camera, Woodman ಅಂತ ಬ್ಯಾಡ್ಜಿಂಗ್ ಇದೆ. ಸೊ ಈ ಲೆನ್ಸ್ ಬಂದು ಅಡ್ಜಸ್ಟೇಬಲ್ ಲೆನ್ಸ್ ಆಗಿರುತ್ತೆ. ನೀವು ಸೈಡಿಂದ ನೋಡೋದ್ರೆ ಇಲ್ಲಿ ನೋಡಿ, ಹಿಂಗೆ ಹಿಂಗೆ ಫ್ರಂಟು ಬ್ಯಾಕು ಫ್ರಂಟು ಬ್ಯಾಕು ಮಾಡ್ಕೋಬೋದು, ನೀಟಾಗಿ ಅಡ್ಜಸ್ಟ್ ಮಾಡ್ಬೋದು. ಮೇಲ್ಗಡೆ ಒಂದು ಗಮ್ಮಿಂಗ್ ಕೂಡ ಕೊಟ್ಟಿದ್ದಾನೆ. ಇಲ್ಲಿ ಹಿಂದೆಗಡೆ ತ್ರೀ ಇಂಚ್ ಡಿಸ್ಪ್ಲೇ ಕೂಡ ಇದೆ. ಅದಾದಮೇಲೆ ಇಲ್ಲಿ ಮೆಮೊರಿ ಕಾರ್ಡ್ ಹಾಕೋದಕ್ಕೆ ಜಾಗ ಇದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಬಟನ್ಸ್ಗಳಿದೆ, ಮೆನು ಇದೆ, ಫ್ರಂಟು ಬ್ಯಾಕು ಹೋಗೋದು. ಮತ್ತು ಇಲ್ಲೇ ನಿಮಗೆ ಹಿಂದೆಗಡೆದು ಮುಂದೆಗಡೆದು ಕ್ಯಾಮ್ರಾದು ಡಿಸ್ಪ್ಲೇ ಕಾಣಿಸುತ್ತೆ. ಡ್ಯೂಯಲ್ ಡಿಸ್ಪ್ಲೇನೂ ಆಗುತ್ತೆ, ಸಿಂಗಲ್ ಡಿಸ್ಪ್ಲೇನೂ ಬರುತ್ತೆ. ಸಿಂಗಲ್ ಡಿಸ್ಪ್ಲೇಲಿ ಒಂದು ಫ್ರಂಟ್ಸಲ್ಲಿ ಬರುತ್ತೆ, ಇನ್ನೊಂದು ಬ್ಯಾಕ್ಸಲ್ಲಿ ಬರುತ್ತೆ. ಡ್ಯೂಯಲ್ ಡಿಸ್ಪ್ಲೇ ತೊಗೊಂಡಾಗ ಇಲ್ಲಿ ಒಂದು front and back camera display ಇದರಲ್ಲಿ ಕಾಣಿಸ್ತಾ ಇರುತ್ತೆ. ಸ್ಪೆಸಿಫಿಕೇಶನ್ಸ್ ಕಡೆಗೆ ಬಂದರೆ ಇದು ಬಂದು ತ್ರೀ ಕೆ ರೆಸೊಲ್ಯೂಷನ್ ಬರುತ್ತೆ. ಬ್ಯಾಕ್ ಕ್ಯಾಮ್ರಾ ಬಂದು nineteen twenty into one zero eight zero pixel quality ಇದಾಗಿರುತ್ತೆ. ಇದರಲ್ಲಿ built in G P S ಕೂಡ ಇದೆ. ಈ ವೈರಿಂಗಿಂದನೇ built in G P S work ಆಗುತ್ತೆ. ನಾವು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಮ್ಮ ಕಾರ್ ಎಲ್ಲೋಗ್ತಿದೆ ಏನು ಅಂತ ಇದರಿಂದನೇ ನಾವು ಕಂಡುಹಿಡಿಬೋದು. ಸೊ ಬೇರೆ ಜಿ ಪಿ ಎಸ್ ಟ್ರ್ಯಾಕರ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ನೀವು ಕಾರ್ನ ಸ್ವಿಚ್ ಆನ್ ಮಾಡಿದ ತಕ್ಷಣನೇ built in G P S activate ಆಗಿರುತ್ತೆ. Twenty four hours parking facility ಕೂಡ ಈ ಕ್ಯಾಮ್ರಾದಲ್ಲಿ ಇದೆ. ಪಾರ್ಕಿಂಗ್ ಫೆಸಿಲಿಟಿ ಏನು ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ದೊಡ್ಡ ಮಾಲ್ಗೆ ಹೋಗಿರ್ತೀರ, ಅಲ್ಲಿ ನಿಮ್ಮ ಕಾರ್ನ ಪಾರ್ಕ್ ಮಾಡಿ ನೀವು ಫಿಲಮ್ಗೋ ಏನೋ ಮಾಲ್ ಸುತ್ತಕ್ಕೆ ಏನೋ ಹೋಗಿರ್ತೀರ. ವಾಪಸ್ ಬಂದಾಗ ನಿಮಗೆ ಗೊತ್ತಾಗಲ್ಲ ನಾನು ಎಲ್ಲಿ ಕಾರ್ ನಿಲ್ಸಿದ್ದೀನಿ ಅಂತ. ಸೊ ಅದರ ಅಸಿಸ್ಟೆನ್ಸು ಇದರಲ್ಲಿ ಗೊತ್ತಾಗುತ್ತೆ. ಆ್ಯಪ್ ಓಪನ್ ಮಾಡಿದ್ರೆ ನಾವು ಕಾರ್ ಪಾರ್ಕಿಂಗ್ ಎಲ್ಲಿ ಮಾಡಿದ್ದೀವಿ ಅಂತ ಅದು ನೀಟಾಗಿ ರೂಟಾಗಿ ತೋರಿಸ್ಬಿಟ್ಟು ಹೋಗುತ್ತೆ. ಸೊ ಅದರಿಂದ ಪಾರ್ಕಿಂಗ್ ಫೆಸಿಲಿಟೀಸ್ ಕೂಡ ಇದರಲ್ಲಿ ಇದೆ. ಜೊತೆಗೆ ಇದು one twenty eight G B ತನಕ ಕಾರ್ಡು ಸಪೋರ್ಟ್ ಆಗುತ್ತೆ. ಇದಕ್ಕೆ ಎಕ್ಸ್ಟ್ರೀಮ್ ವಿ ಟು ಹಾಕಿದ್ರೆ ತ್ರೀ ಕೆ ರೆಕಾರ್ಡಿಂಗ್ ಆಗಿರೋದ್ರಿಂದ ಫಾಸ್ಟಾಗಿ ರೀಡ್ ಆಗೋ ಚಾನ್ಸಸ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಇದರ ಕ್ವಾಲಿಟಿ, ವಿಡಿಯೋ ಕ್ವಾಲಿಟಿ ಹೇಗೆ ಬರುತ್ತೆ ಅಂತ ನಾನು ಪ್ರತಿಯೊಂದು ತೋರಿಸ್ತೀನಿ. ಆ್ಯಂಡ್ ನೈಟ್ ವಿಷನ್ ಕೂಡ ಇದರಲ್ಲಿ ಇದೆ. ಈ ಕ್ಯಾಮ್ರಾದಲ್ಲಿ ನಿಮಗೆ ಸ್ಪೀಡ್, ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ, ಯಾವ ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಅಲ್ಲಿ ಇದ್ದೀರಾ, ಆ ಆಕ್ಸಿಡೆಂಟ್ ಆಗಿರೋ ಜಾಗ, ಪ್ರತಿಯೊಂದು ಡೀಟೇಲ್ಸು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಇದರಲ್ಲಿ ರೆಕಾರ್ಡ್ ಆಗಿರೋದು ಅದನ್ನೆಲ್ಲ ನಾನು ನಿಮಗೆ ಹಾಕ್ತೀನಿ ಲಾಸ್ಟಲ್ಲಿ, ಪ್ರತಿಯೊಂದು ವೀಡಿಯೋಸು ನಾನು ಹಾಕ್ತೀನಿ. ಇವಾಗ ಇಲ್ಲಿಂದ ಡೈರೆಕ್ಟಾಗಿ ಇನ್ಸ್ಟಾಲೇಷನ್ಸ್ಗೆ ಹೋಗೋಣ ಬನ್ನಿ. ನನ್ನ ತಮ್ಮನ ಜೊತೆ ನಾವಿಲ್ಲಿಂದ ಪಯಣ ಬೆಳೆಸೋಣ.
ಸೊ ನೋಡೋದಲ್ಲ ಇನ್ಸ್ಟಾಲೇಷನ್ ವಿಡಿಯೋ, ಇನ್ಸ್ಟಾಲ್ ಎಲ್ಲ ಮಾಡಾಯಿತು. ತುಂಬ ಚೆನ್ನಾಗಿ ಕಾಣ್ತಿದೆ ಕಾರಲ್ಲಿ. ಸೊ ಇವಾಗ ಡೈರೆಕ್ಟಾಗಿ ನಾನು ವೀಡಿಯೋಗಳನ್ನ ಹಾಕ್ತೀನಿ. ಒಂದು ನೈಟ್ ವಿಷನ್ ಹಾಕ್ತೀನಿ, ಒಂದು ಡೇ ವಿಷನ್ ಕ್ಯಾಮ್ರಾ ಹಾಕ್ತೀನಿ, ಫ್ರಂಟ್ ಬ್ಯಾಕ್ ಪ್ರತಿಯೊಂದು ವೀಡಿಯೋಸ್ನು ಹಾಕ್ತೀನಿ, ನೋಡ್ಕೊಂಬನ್ನಿ. ಸೊ ನೋಡೋದಲ್ಲ ಕ್ವಾಲಿಟಿ ಆಫ್ the video ಹೇಗಿತ್ತು ಅಂತ, ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು six thousand nine ninety nine rupees ಇದಕ್ಕೆ ನಾವು ಪೇ ಮಾಡಿದ್ದು. ಜೊತೆಗೆ ಇನ್ಸ್ಟಾಲೇಷನ್ಗೆ ಅದೊಂದು thousand two hundred rupees pay ಮಾಡಿದ್ವಿ. ಹೇಗಿತ್ತು ವಿಡಿಯೋ? ಹೋಪ್ಫುಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.